ವಯಸ್ಸಾದ ಮೇಲೆ ತ ಆಗ್ತೈತಿ ಇದೆಲ್ಲ ಒಪ್ಕೊಳ್ಳುಣ್ರಿ ಏನು ಹೊಟ್ಯಾಗಿರ್ತನ ಸತ್ತು ಬರ್ತಾನ ಇವ್ಕೆ ಯಾವ ಮರಣನ ಬೇಕು ಅನ್ಸ್ಯಾಣಿ ಅದು ಇಲ್ರಿ ಇವೆಲ್ಲ ಹೊರಗೆ ಬಂದ ಮೇಲೆ ತ ಮಾಡಿರೋ ಕರ್ಮ ಕರ್ಮ ಕಟ್ಟಕೊತೈತಿ ಇವು ಸಾಯ್ತಾವು ಹೊಟ್ಯಾಗಿರ್ತೈತಿ ಜಗನ ಹೆಂಗೈತಿ ಅನ್ನೋದು ನೋಡಿರಂಗಿಲ್ಲ ಕೂಸ ಇಲ್ಲ ಇನ್ನು ತಾಯಿ ಹೊಟ್ಟೆ ಅಂದ ಹೊರಗೆ ಬರುತ್ತಡ ಇಲ್ಲದನ ಸಾಯ್ತೈತಿ ಅದ ಒಳಗೆ ಆದ ಯಾಕೆ ಸಾಯ್ತಿತಿ ಅದರ ಸಂಬಂಧ ಅದು ಯಾವ ಮರಣ ಅದು ಯಾವ ಮರಣ ಯಾವ ಮರಣ ಮಕ್ಕಳ ನಡೆಯಿತು ಕರ್ಮದ ಗಂಟುವತ್ತ ಕೈ ಬಿಟ್ಟ ನಡಿತು ಕರ್ಮದ ಗಂಟುವತ್ತ ಕೈ ಬಿಟ್ಟ ನಡಿತು ಪ್ರಥಮ ಮ್ಯಾಲ ಪ್ರಾರಂಭ ನೋಡುವ ಹೆಚ್ಚಂಗ ಆಗತ ಜೀವ ಯಾವ ಕೋದರಿ ಮ್ಯಾಲ ಮೆರವಣಿಗೆ ತಗರ ಕುದುರಿ ಹೆಸರ ನಾ ರೀ

ಶ್ರೀ ಸ್ವಾಮಿ ಶಬ್ದ ಪೌಳಾಗ ಬರುವಾದ ಗುರು ಮಾಡಿ ಒಳಗ ಮಾಡಿ ಒಳಗ ಭಕ್ತಿ ಒಳಗ ಒಂದ್ ನಮ್ಮ ಯಾರ ಹಿರಿಯರು ಒಬ್ಬರ ಒಂದು ಪ್ರಶ್ನೆ ಕೇಳ್ಯಾರ ವರದಿಗಾರರ ಹೇಳಿ ಏನು ಪ್ರಶ್ನೆ ಕೇಳ್ಯಾರಂದ್ರೆ ಆ ಅದ್ ಪಕ್ಕ ನನಗ ತಿಳಿದಿಲ್ಲ ಜರ ಸ್ಟೇಜ್ ಮ್ಯಾಗ ಬಂದು ಹೇಳಿದ್ರೆ ಬಹಳ ಬೆಟರ್ ಆಗ್ತದೆ ಯಾಕಂದ್ರೆ ಜರನ ನೀವು ಕೇಳುದೇನ ಜರನ ಒಳಗ ಮಲು ಇಟ್ಟು ಕೇಳಾಕತ್ಯಾರ್ಯೋ ಕೃಷ್ಣನ ತಾಯಿ ತಂದೆ ಯಾರು ಕೇಳ್ತಿರೋ ಏನ ಕೃಷ್ಣನ ಶ್ರೀ ಕೃಷ್ಣನ ಅವನ ಅವು ಅಪ್ಪನ ಮಗ ಯಾರು ಅಂತ ಕೇಳ್ತಾರೋ ಏನ ಅದಿನ ಪಕ್ಕ ನನಗೆ ತಿಳಿದಿಲ್ಲ ಜರ ಸ್ಟೇಜ್ ಮೇಲೆ ಇದನ್ನ ಅಂತ ಹೇಳಿ ಅಂದ್ರೆ ಹೇಳಕ್ ನಮಗೊಂದು ಹಾದಿ ಆಗ್ತೈತಿ ತಿಳಿದಿಲ್ರಿ ಜರ ಬರೀ ಒಂದ್ ಜರ ಮುಂದೆ ಕಡೆ ಮುಂದಕ್ಕೆ ವರ್ದಿಗಾರ ಹಣ್ಣ ಅದೇ ರೀತಿಯಾಗಿ ಎಲ್ಲಪ್ಪಣ್ಣ ಅವರು ಪರಮಾಣ ಹಂಜಿಗೆ ಸಾಕಿನ ರೋಡ್ಗಿ ಗ್ರಾಮ ಮಿರಿಗಿ ಗ್ರಾಮದವರು ಇವರಾದ್ರೂ ನೂರ ಕೇಳ್ತಾರೆಪ್ಪ ಅಂದ್ರವ ಕೃಷ್ಣ ಯಾರ ಅವನ ಅಪ್ಪನ ಮಗ ಹೆಂಗೆ ಹೆಂಗಿಟ್ಟಾರ ನೋಡ್ರಿ ಅವ್ರ ಹಿರಿಯರು ಬಹಳ ಸೇಣ್ ಕೃಷ್ಣ ಯಾರ ಅವನ ಅಪ್ಪನ ಮಗ ಇದು ಹೆಂಗಾಗ್ತದಪ್ಪ ಅಂದ್ರ ರಾಜೀವ್ ಗಾಂಧಿ ಸಾಯುಕ್ಯತ ಮೊದಲ ದೇಶ ಯಾರ ಆಳ್ತಿದ್ರ ಕೇಳಿದಂಗ ಆಗ್ತದ ರೀ ಯಾವ ರಾಜೀವ್ ಗಾಂಧಿ ಸಾಯುಕ್ಯತ ಮೊದಲ ಮತ್ತ ರಾಜೀವ್ ಗಾಂಧಿನ ಆಳ್ತಿದ್ದಿಲ್ರಿ ಹಂಗೆ ಕೃಷ್ಣ ಯಾರು ಅಪ್ಪನ ಮಗ ಕೃಷ್ಣ ಯಾರವ್ ಅಪ್ಪನ ಮಗ ಅಂತ ಕೇಳಿರಿ ನೀವು ಕೃಷ್ಣ ರವ್ವ ಅಪ್ಪನ ಮಗ ಆಗ್ತಾನವ ಯಾರು ಅಪ್ಪನ ಮಗ ಅಂತ ನೀವ್ ಕೇಳಿರಿ ರವ್ವ ಅಪ್ಪನ ಮಗ ಅವ ಆಗ್ತಾನೇಖ ಅಲ್ಲತ್ತಿರಿ ಬಾಂದ್ ಹೇಳಬರ ಅಂತ ಅಲ್ಲ ಅಂದ್ರೆ ಅಂದ್ರೆ ಹೇಳುದ ಆಟ ಒಳಗೆ ಪ್ರಶ್ನೆ ಕೂತಾರ ಕಿತ್ತಂದ್ರೆ ನಮ್ಮ ಅಂದ್ ಕೇಳಿ ಹೇಳೋದ್ರಿ ಜರ ಬಂದು ಹೇಳಿದ್ರೆ ಪಾಡಾಗ್ತದ್ರಿ ಹಿರಿಯಾರ ಬರ್ಲಿಕ್ಕಂದ್ರೆ ಐದ್ನೂರ ಒಂದು ರೂಪಾಯಿ ಕೊಟ್ಟು ಕಡೆ ಕರಿ ಆಗ್ರಿ ಹ್ಞೂ ಅದಕ್ಕೆ ಐದ್ನೂರ ಒಂದು ಐತ್ರಿ ಹಂಗ ಇಲ್ರಿ ಅದು ಮೌಲಾನ ಬೇಸವನ ಕೇಳತಾ ஜ நீக்க

உடகி ருணோ பந்தத்துவனோ பந்த ರುನಾಯೇ ರುಟಾನ ರುಟಾರುವ ರುಟಾರುವ மக்கள நோட் நோட அது ஏன் நோட் ஹுடுகி ருணதோள் ருண ನಿಗೆ ಕಿತ್ತುಡಿದಿಲ್ಲ ಇಲ್ಲಾ ನಮ್ಮ ಹುಡುಗಿ ಋಣದಾಗಿ ಹುಡುಗ ದುಡಿತಿತಿ ಅಂದ್ರ ದೊಡ್ಡವರು ಯಾರಾದರೂ ಇದ್ರು ಏ ಹುಡುಗನ ದಾಡದla ಹುಡುಗ ಹೆಂಗಾಗ್ತದರಿ ಹುಡುಗ ಹೆಂಗಾಗ ಈ ಋಣದಾಗನ ಹಾ ಮತ್ತೆ ಅವನು ಬಹಳ ತತ್ತುದ ಮಾತು ಹೇಳಿದರು ನಮ್ಮ ಭಾಗಪಜ್ವರು ಏನು ಹೇಳ್ತಾರೆ ಏನು ಕಾಲ ಮರಣ ತಾತ್ಕಾಲಿಕ ಮರಣ ಬೇರೆ ಅತ್ತರಿ ಹೌದು ಹೌದು ಮತ್ತೆ ದುರ್ಮರಣ ಬೇರೆ ಹೌದು ಹೆಂಗ ಬಾಲ್ಯ ಯವ್ವ ನಮ್ಮ ಉಪವಾಸ ಹಿಂಗದಾವಲ ಹಿಂಗ ಮೂರು ನಮ್ಮನಿ ಸಾವಿರ ಜನಸಿಗೆ ತೇಳಿದ್ರೋ ಹೇಳಾರ ದುರ್ಮರಣ ಆಗ್ತದ ಆಗ್ತೈತಿ ಆಮೇಲೆ ಯಾವುದ್ರ ಒಂದು ವಯಸ್ಸಾದ ಮೇಲೆ ತ ಆಗ್ತೈತಿ ಇದೆಲ್ಲ ಒಪ್ಕೊಳ್ಳುಣ್ರಿ ಏನು ಹೊಟ್ಯಾಗಿರ್ತನ ಸತ್ತು ಬರ್ತಲ್ಲ ಇವು ಕ್ಯಾವ ಮರಣ ಅನ್ನ ಬೇಕು ಭಾಗಪಣನ ಕೇಳಿ ಇಲ್ರಿ ಇವೆಲ್ಲ ಹೊರಗೆ ಬಂದ್ಮೇಲೆ ತ ಮಾಡಿರೋದು ಕರ್ಮ ಕರ್ಮ ಕಟ್ಟೋತೈತಿ ಇವು ಸಾಯ್ತಾವೆ ಹೊಟ್ಯಾಗಿರ್ತೈತಿ ಜಗನ ಹೆಂಗೆ ಐತಿ ಅನ್ನೋದು ನೋಡಿರಂಗಿಲ್ಲ ಕೂಸ ಇಲ್ಲ ಇನ್ನು ತಾಯಿ ಹೊಟ್ಟೆ ಅಂದ ಹೊರಗೆ ಬರು ತಡ ಇಲ್ಲದನ ಸಾಯ್ತೈತೆ ಅದ ಒಳಗೆ எல்லா பரமாத்மா சாவ கேட மனுஷர் அட்டி பரமாத்மா தேவ்ல மொதலே சத்த ஜன மரணி சாவில் துர்மரண ನೋಡ್ರಿ ಡೈರೆಕ್ಟ್ ತನಗೊಕ್ಕ ಸಾವು ಬಂದ ಅದು ಬೇರೆ ಒಬ್ಬರು ಕೈಯಾಗ ಹೊಡ್ಸ್ಕೊಂಡು ಸತ್ರ ಅದು ಮಾನವ್ರಿಗೆ ಎಟ್ಟ ಅಂತ ಹೇಳಿ ನಮ್ಮ ಬಾಗವ್ರ ಆದ್ರೆ ಕೃಷ್ಣ ಪರಮಾತ್ಮ ಯಾವ ಪಾಪ ಮಾಡಿದ್ದ ಏನ್ ಮಾಡಿದ್ದ ಬರೀ ಒಂದ್ ಬ್ಯಾಟಿ ಆಡುವಂತ ಬ್ಯಾಡನ್ನ ಕೈಯಾಗ ಸಿಕ್ಕ ಬಾಣ ಹೊಡಸ್ಕೊಂಡು ಸಾಯ್ಬೇಕಾದ್ರ ಯಾವಾಗ ಬ್ಯಾಟಿ ಆಡ್ಲಕ್ ಬ್ಯಾಡ ಕೃಷ್ಣ ಪರಮಾತ್ಮ ಯುಗದ ಅಂತ್ಯ ಬಂದಿತ್ತು ಏನ್ ಮಾಡಿದ್ದ ಒಂದ ಗಿಡದ ಕೆಳಗ ಉದ್ದು ಕಾಲು ಮಾಡಿ ಮನಗಿದ್ದ ಕಾಲಾಗಿನ ಪದ್ಮ ಹೊಳಿತಿತ್ತು ಚಿಗಿ ಕಿಮಿ ಇವ ಗಿಡದ ಮರಿಗಿ ನಿತ್ತ ನೋಡಿದ ಬೇಡ ಹಾ ಬ್ಯಾಟಿ ಸಿಕ್ತ ಪಕ್ಕ ಪ್ರಾಣಿನ ಐತಿ ಅಂದ ಚಿಗರಿನ ಐತಿ ತಿಳ್ಕೊಂಡ ತನ್ನ ಕೈ ಒಳಗಿರುವಂತ ಬಾಣ ಗಿಡದ ಮರಿಗೆ ಬಿಟ್ಟ ಬೆಟ್ಟ ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ಹೊರಟಿತು ಜಾಗದ ಮೇಲೆ ಮ್ಯಾಲ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ ಇದು ದುರ್ಮರಣ ಆತಿಲ್ಲ ಮತ್ತೊಬ್ಬರ ಕೈಯಾಗ ಬಡಿಸ್ಕೊಂಡ ನೀ ಸಾಯ್ತಿ ಅಂದ್ರೆ ದೇವ್ರಂತ ದೇವ್ರಿಗೆ ಪಾಪ ಬೆನ್ನು ಬಿಟ್ಟಿಲ್ರಿ ನಾವು ನೀವು ಯಾವ ಗಿಡ ತಪ್ಪಲ ಅವಂಗೂ ಮರಣ ಬಿಟ್ಟಿಲ್ಲ ಅವಂಗೂ ಬಿಟ್ಟಿಲ್ರಿ ನಮ್ಮ ಭಾಗಪ್ಪ ಜಾಗು ಬಿಟ್ಟೇ ಇಲ್ರಿ ಇದು ಬೇರೆ ಬಿಡ ಅಯ್ಯೋ ಯಾವ್ದಾದ್ರು ಇದು ಹೆಂಗ ಜನ್ಮ ಮಾತಿನೊಳಗ ಐತಿ ಅಲ್ಲೇ ಐತಿ ಏನು ಪ್ರಶ್ನೆ ಐತಿ ಉತ್ತರ ಅಲ್ಲೇ ಐತಿ ಹಂಗೆ ಜನ್ಮ ನದ ತೆಳಗೆ ಹೆಂಗೆ ಮದ ಒತ್ತು ಬಂದೈತಿ ನೋಡು ಮರಣ ಸಹಿತ ಸಂಗಟ ಬಂದೈತಿ ಇದಕ್ಕೆ ಬಿಟ್ಟು ಬಂದೀರಿ ಜನ್ಮ ಹಂಗ ನದ ತೆಳಗೆ ಮದ ಒತ್ತಿದ್ದಂಗೆ ಮರಣ ಭೀ ಸಂಗಟ ಬಂದದ ನಾನು ಅವರಿಗೆ ಬೆನ್ನ ಬಿಟ್ಟಿನಿ ಮರಣ ಹಂಗೆ ಹೆಂಗೆ ಬಿಡ್ತೈತಿ ಅಂತ ಕೃಷ್ಣಪ್ಪ ಮಾ ಹತ್ತು ಆಗ್ಯಾವ ನಿಮ್ಮ ಆಗ್ಯಾವ ಹತ್ತ ಅವತಾರ ಆಗ್ಬೇಕಾದ್ರ ಏನ್ ಡೈರೆಕ್ಟ್ ಅವತಾರ ತಾಳಿರಿ ನೀವ್ ಇಲ್ಲ ಸತ್ತ ಸತ್ತ ಹುಟ್ಯಾರಿ ಹತ್ತ ಸಲ ಶ್ರಾಪ್ ವರ ಅವತಾರ ಕೂರ್ಮ ಅವತಾರ ನರಸಿಂಹ ಅವತಾರ ಬೌದ್ಧ ಅವತಾರ ಕಲಸಿ ಅವತಾರ ಬಶಿರಮನ ಅವತಾರ ರಾಮನ ಅವತಾರ ಇವೆಲ್ಲ ಅವತಾರ ಆಗ್ಬೇಕಾದ್ರ ಸತ್ತ ಸತ್ತ ಹುಟ್ಟಿದ್ ಒಳಕ್ ಆಗ್ಯದ ಸತ್ತ ಸತ್ತ ಹುಟ್ಟ ಹಂಗ ಆಗಂಗಿಲ್ಲಾ ದೇವ್ರಗೊಳ್ ಸತ್ತ ಸತ್ತ ಹುಟ್ಟ್ಯಾವ ಅದಕ್ಕ ಸಾವೈತಿ ಸಾವೈತಿ ನಿಮಗ ದೇವ್ರಿಗೆ ಎದ್ರ ಬೆನ್ನ ಬಿಟ್ಟಿಲ್ಲಾ ಹಗ್ಗದಿ ಹಾಕ್ಕೊಂಡ ಅದ್ವೈತ ಯಾವುದನ ಅದನ್ನ ಹೇಳ್ರಿ జీవ గ జ్వర సమస్య బిప్పా జీవ అంద్ర గండ ಒಟ್ಟ ಅವ್ನ ಲೆಕ್ಕ ನಮ್ಮ ಬಾಗಪ್ಪ ಕಕ್ಕನ್ ಲೆಕ್ಕಲಿ ಅಂದ್ರೆ ಜೀವ ಗಂಡ ಇದು ನನ್ನ ಶರೀರ ಒಳಗಿರುವುದು ಜೀವಾತ್ಮನ ಬಾಗಪ್ ಕಕ್ಕನ ಶರೀರ ಒಳಗಿರುವುದು ಜೀವಾತ್ಮನ ಜೀವ ಎರಡು ಜೀವ ಅಂದ್ರೆ ಗಂಡ ನಿಮ್ಮ ಶರೀರ ಒಳಗಿರುದು ಗಂಡ ನನ್ನ ಶರೀರ ಒಳಗಿರುವುದು ಗಂಡ ಎಡ್ ಗಂಡ ಮತ್ತೆ ಇವತ್ತು ಅಡುಗೆ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡೋದ್ರಿಂದ ಹೊತ್ತು ಮುಡುಗುತ ಕೈಲಿ ಅವ್ರ ಅಡಿಗೆ ಹುರಾಗಿದ್ದ ನನಗಿರು ಜೀವ ಗಂಡ ನಿನ್ನಲ್ಲಿ ಜೀವ ಗಂಡ ಮಾ ಎರಡು ಜೀವಾತ್ಮಗಳು ಗಂಡ ಅದು ಮಾ ಮೈ ಎರಡು ಗಂಡ ಅದು ಅಂದ್ರೆ ಸ್ವಲ್ಪ ಸಮಸ್ಯೆ ಬರ್ತದೆ ಹೆಣ್ಣಿನಲ್ಲಿರುವಂತ ಜೀವಾತ್ಮ ಯಾವ್ದ ಏನ ಗಂಡೋ ಏನ ಹೆಣ್ಣು ಏನನ್ನ ಪುಷಕೋ ಇದು ಬೇಕಾಗಿದೆ ಈ ಋಣದೋಳು ಬಂದ ಹೋಡಗ ಋಡಿತು ಋಣದೋಳು ಬಂದ ಹೋಡಗ ಒಡಿಯನ್ನು ಬಾಂಧಾಗಳಿಯೋ ಬಾಂಧವಾದೊಡ ದ